Welcome to Gospel Kannada. ಇಂದಿನ ವಿಡಿಯೋದಲ್ಲಿ ನಾವು ಲೆಂಟ್ನ ಬಗ್ಗೆ ಮಾತನಾಡಲಿದ್ದೇವೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಲೆಂಟ್ ದಿನಗಳು, ಲೆಂಟ್ ಡೇಸ್, ಕ್ರೈಸ್ತರ ಸಮುದಾಯದಲ್ಲಿ ಮಹತ್ವಪೂರ್ಣ ಧಾರ್ಮಿಕ ಆಚರಣೆಯಾಗಿದೆ. ಇದು ಈಸ್ಟರ್ ಹಬ್ಬಕ್ಕೆ ಮುಂಚಿನ 40 ದಿನಗಳ ಕಾಲ ನಡೆಯುವ ಉಪವಾಸ ಮತ್ತು ಪ್ರಾರ್ಥನೆಯ ಕಾಲವಾಗಿದೆ. ಲೆಂಟ್ ದಿನಗಳು ಧೈರ್ಯ, ತ್ಯಾಗ ಮತ್ತು ಆತ್ಮಶುದ್ಧಿಗೆ ಸಂಬಂಧಿಸಿದೆ. ಯಾಕೆ 40 ದಿವಸಗಳು ಉಪವಾಸವಿರಬೇಕು ಅಂದರೆ 40ನ ಪ್ರಾಮುಖ್ಯತೆ ಬೈಬಲಲ್ಲಿ ಅಧಿಕವಾಗಿ ನೋಡುತ್ತೇವೆ. ಈ ಕಾರಣದಿಂದ ಲೆಂಟನ್ನು 40 ದಿವಸ ಪಾಠನೆ ಮಾಡುತ್ತಾರೆ. ಅಷ್ಟೇ ಅಲ್ಲ, ಮೋಶೆ 40 ದಿವಸ ಉಪವಾಸವಿದ್ದಾರೆ. ಅದೇ ರೀತಿಯಾಗಿ ಯೇಸು ಕ್ರಿಸ್ತನು ಕೂಡ 40 ದಿವಸ ಉಪವಾಸ ಪ್ರಾರ್ಥನೆ ಮಾಡಿದರು. ಈ ಸಮಯದಲ್ಲಿ ಅನೇಕ ವ್ಯಕ್ತಿಗಳು ತಮ್ಮ ಪಾಪಗಳಿಗೆ ಪಶ್ಚಾತ್ತಾಪ ಪಡೆಯುತ್ತಾರೆ ಮತ್ತು ದೇವರ ಕೃಪೆಗಾಗಿ ಪ್ರಾರ್ಥಿಸುತ್ತಾರೆ. ಈ ಒಂದು ಸಂದರ್ಭದಲ್ಲಿ ಅನೇಕರು ದಾನ ಧರ್ಮಗಳ ಮೂಲಕ ತಮ್ಮ ಜೀವನವನ್ನು ದೇವರ ಇಚ್ಛೆಗೆ ಅನುಗುಣವಾಗಿ ಮಾರ್ಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಿರುತ್ತಾರೆ. ಇದರ ಮೂಲಕ ತಮ್ಮ ಜೀವನದಲ್ಲಿ ಸರಳತೆ, ಸಮಾಧಾನ, ನೆಮ್ಮದಿಯಿಂದ ಇರಲು ಪ್ರಯತ್ನಿಸುತ್ತಾರೆ. ಇನ್ನು ಕೆಲವರು ತಮಗೆ ಇಷ್ಟವಾದ ಕಾರ್ಯಗಳನ್ನು ದೂರವಿಡಲು ಪ್ರಯತ್ನಿಸುತ್ತಾರೆ. ಅದೇ ರೀತಿಯಾಗಿ ತಮಗೆ ಇಷ್ಟವಾದ ಆಹಾರವನ್ನು ಈ 40 ದಿವಸಗಳು ದೂರವಿಡುತ್ತಾರೆ, ತ್ಯಜಿಸುತ್ತಾರೆ. ಲೆಂಟ್ ದಿನಗಳಲ್ಲಿ ಪ್ರಾರ್ಥನೆಗೆ ಹೆಚ್ಚು ಸಮಯವನ್ನು ಮೀಸಲಾಗಿಸಲಾಗುತ್ತದೆ. ಬೈಬಲ್ ವಚನ, ಧ್ಯಾನ ಮತ್ತು ಕಮ್ಯುನಿಯಲ್ ಪ್ರಾರ್ಥನೆಗಳು ಈ ಸಮಯದಲ್ಲಿ ಹೆಚ್ಚಾಗಿ ನಾವು ನೋಡಬಹುದು. ಲೆಂಟ್ ಕಾಲದಲ್ಲಿ ಬಡವರಿಗೆ ಸಹಾಯ ಮಾಡುತ್ತಾರೆ, ಅಗತ್ಯವಿರುವವರಿಗೆ ಅನೇಕ ರೀತಿಯಾಗಿ ಸಹಾಯ ಮಾಡುತ್ತಾರೆ. ದಾನ ಧರ್ಮ ಮತ್ತು ಸೇವೆಗಳ ಮೂಲಕ ಇತರರ ಜೀವನವನ್ನು ಸುಧಾರಿಸಲು ಪ್ರಯತ್ನಿಸುತ್ತಾರೆ. ಚರ್ಚ್ ಸಮುದಾಯದಲ್ಲಿ ವಿಶೇಷ ಪ್ರಾರ್ಥನೆ ಸೇವೆಗಳ ಮೂಲಕ ಅನೇಕ ರೀತಿಯಾದ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗುತ್ತದೆ. ಲೆಂಟ್ ದಿನಗಳು ಕ್ರೈಸ್ತರಿಗೆ ಆಧ್ಯಾತ್ಮಿಕ ಪುನರ್ಜೀವನದ ಸಮಯವಾಗಿದೆ. ಇದು ಯೇಸು ಕ್ರಿಸ್ತನ 40 ದಿನಗಳ ಉಪವಾಸ ನೆನಪಿಸುತ್ತದೆ. ಲೆಂಟ್ ದಿನಗಳು ಕ್ರೈಸ್ತರಿಗೆ ಪ್ರಾರ್ಥನೆ ಮತ್ತು ತ್ಯಾಗದ ಮೂಲಕ ದೇವರನ್ನು ಹತ್ತಿರವಾಗಲು ಸಹಾಯ ಮಾಡುತ್ತದೆ. ಇದು ಪಶ್ಚಾತ್ತಾಪ, ತ್ಯಾಗ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಕಾಲವಾಗಿದೆ. ಲೆಂಟ್ ಕಾಲದಲ್ಲಿ ಕ್ರೈಸ್ತರು ತಮ್ಮ ಜೀವನವನ್ನು ಪರಿಶೀಲಿಸಿಕೊಂಡು ದೇವರ ಸಾನ್ನಿಧ್ಯದಲ್ಲಿ ಹೊಸ ಜೀವನವನ್ನು ಪ್ರಾರಂಭಿಸಲು ಪ್ರಯತ್ನಿಸುತ್ತಾರೆ. ನಾವು ಇಂದು ಚರ್ಚಿಸಿದ ಆಲೋಚನೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಲೆಂಟ್ ಸಮಯವು ಕೇವಲ ತ್ಯಾಗದ ವಿಷಯವಲ್ಲ, ಇದು ಪರಿವರ್ತನೆಯ ಆಧ್ಯಾತ್ಮಿಕ ಪ್ರವಾಸವಾಗಿದೆ. ನಮ್ಮ ನಂಬಿಕೆಯನ್ನು ದೃಢಪಡಿಸಲು, ಪ್ರೀತಿಯನ್ನು ಅಲಂಕರಿಸಲು ಮತ್ತು ದೇವರೊಂದಿಗೆ ನಂಟನ್ನು ಪುನಃ ಬಲಪಡಿಸಲು ಇದು ಒಳ್ಳೆಯ ಅವಕಾಶ. ಕೊನೆಯದಾಗಿ, ನೀವು ಪ್ರತಿ ಹೆಜ್ಜೆಯನ್ನು ಕ್ರಿಸ್ತನ ಬೆಳಕಿನಿಂದ ಮುನ್ನಡೆಸಿ, ಪ್ರೀತಿ ಮತ್ತು ಕೃಪೆಯಿಂದ ತಮ್ಮ ಜೀವನವನ್ನು ಅಲಂಕರಿಸಿರಿ. ಈ ಸಂದೇಶವು ನಿಮಗೆ ಸ್ಫೂರ್ತಿದಾಯಕವಾಗಿದ್ದರೆ ಅಥವಾ ನಿಮ್ಮ ಹೃದಯವನ್ನು ಮುಟ್ಟಿದರೆ ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ಶೇರ್ ಮಾಡಿ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ನೀವು ನೋಡಿರುವುದೇ ಆದರೆ ನಿಮಗೆ ಧನ್ಯವಾದಗಳು. ಮತ್ತು ಈ ರೀತಿಯಾದ ಅನೇಕ ವಿಷಯಗಳು ನೀವು ಪಡೆಯಬೇಕಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.